Welcome to J K Plaster YouTube channel. ಎಲ್ಲರಿಗೆ ಸ್ವಾಗತ ರೀ. ಇವತ್ತು ನಾವೊಂದು ನಿಮ್ಗೆ ನ್ಯೂ ವಿಡಿಯೋ ತೊಗೊಂಬಂದೀವಿ ರೀ. ನೋಡ್ಬೋದು ರೀ, ಈ ಥರ ಇಲ್ಲಿ ನೋಡ್ಬೋದು ರೀ, ಡಿಸಿಷನ್ ತೊಗೊಲಾಗತ್ತಾರೆ ರೀ ಮಿಸ್ತ್ರಿಗಳು. ಹ್ಯಾಂಗೆ ಕುಂದರ್ಸ್ಬೇಕು ಅನ್ನೋದು ನೋಡ್ಬೋದು ರೀ. ಎಲ್ಲ ಥರ ಎಲ್ಲರೂ ಒಂದೊಂದು ಹೇಳತ್ತಾರೆ ರೀ. ಅಂದ್ರೆ ಎಲ್ಲರ ಮಾತು ಕೇಳಿ ಕೇಳ್ ಕೇಳ್ಕೊಬೇಕು ರೀ. ಯಾವ್ದನ್ನ ಕೆಲಸ ಮಾಡೋಕ್ಕಿಂತ ಮೊದಲು ರೀ ಎಲ್ಲರ ಮಾ ಎಲ್ಲರೂ ಡಿಸಿಷನ್ ರೀ, ಎಲ್ಲರೂ ಡಿಸಿಷನ್ ಕೇಳ್ಕೊಬೇಕು ರೀ. ನಮ್ಗೆ ಯಾವುದು ಇದು ಆಗ್ತಲ್ಲ ರೀ ಅಂದ್ರೆ ಯಾವಾಗ ನಮಗೂ ಸರಿಯಾಗಿ ಕುಂದಿರ್ತಲ್ಲ ರೀ, ಆ ಆ ಲೆಕ್ಕದಿಂದ ಕುಂದ್ರಿಸ್ಬೇಕು ರೀ. ನೋಡ್ಬೋದು ರೀ, ಮೂರು ಮಿಸ್ತ್ರಿ ಅದ ರೀ, ಮೂರು ಒಂದೊಂದು ಬೇರೆ ಹೇಳ್ಯಾರ ರೀ. ನೋಡಮ್ರಿ ಇವ್ರು ಯಾವ ಯಾವ ಥರ ಕುಂದ್ರಿಸ್ತಾರೆ ರೀ. ಇಲ್ಲಿ ನೋಡ್ಬೋದು ರೀ, ಡಿಸಿಷನ್ ಇನ್ನೂ ತೊಗೊಳಕತ್ತಾರೆ ರೀ. ಸರಿಯಾಗಿ ಕುಂದ್ರಿಸ್ಬೇಕು ರೀ ಲೇಬಲ್ ಟ್ಯೂಬ್ದಾಗ ಒಳಂಬದಾಗ ರೀ. ಇಲ್ಲಿ ನೋಡ್ಬೋದು ರೀ, ಈ ಕಡೆ ರೀ. ಇಲ್ಲಿ ನೋಡ್ಬೋದು, ಒಂದು ಮಿಸ್ತ್ರಿ ಒಳಗೆ ಹಾಕಿಬಿಟ್ರೆ ಮತ್ತೆ ಬಂದ್ರಿ ಹೊರಗೆ. ಇಲ್ಲಿ ನೋಡ್ಬೋದು ರೀ, ಈಗ ಜಾಗ ರೀ ನಮ್ಗೆ ಪರ್ಫೆಕ್ಟ್ ಕೊಟ್ಟಾರ ಒಳಂಬದ ತಂದರೆ ಅಂದ್ರೆ ಪರ್ಫೆಕ್ಟ್ ಮಾಪ್ ತಗದ್ರಿ. ಆಚೆ ಕಡೆ ಯಾರು ನಿಂದ್ರಲಾಕೂ ಬರಂಗಿಲ್ಲ ರೀ, ಈ ಕಡೆ ಇರಬೇಕು ರೀ. ಆ ಸಂಬಂಧ ಏನು ಮಾಡಿ ಮಾಡೀವ್ರಿ ನೋಡ್ಬೋದು ರೀ, ಹಗ್ಗ ಕಟ್ಟೇವ್ರಿ. ಯಾಕಂದ್ರೆ ಜೋಲಿ ಹೋಯ್ತಂದ್ರೆ ಈ ಕಡೆ ಕಂಟ್ರೋಲ್ ಮಾಡುವಾಗ ಬರ್ತಾರೆ, ಅದಕ್ಕೆಲ್ಲ ಹಗ್ಗ ಕಟ್ಟೇವ್ರಿ. ನೋಡ್ಬೋದು ರೀ, ಮಾಲಕರ ಹಗ್ಗ ಹಿಡ್ದಾರಿ. ಇಲ್ಲಿ ನೋಡ್ರಿ, ಎಲ್ಲ ಕುತ್ ಕುಂದ್ರಿಸಿ ರೆಡಿ ಆಗ್ಯದ ರೀ. ಈಗ ನಿಮ್ಗೆ ಒಳಂಬ ಮತ್ತು ಮಳಿ ಹೊಡೆಯೋದೆಲ್ಲ ಸಿಸ್ಟಮ್ ತೋರಿಸ್ತೀವಿ ನೋಡ್ಬೋದು ರೀ.
नीचे मारो, नीचे मारो, नीचे का
ಕಲಿಯೋರು ಮಿಸ್ತ್ರಿಯವರಿಗೆ ಮಾಹಿತಿ ರೀ. ಸಣ್ಣ ಸಣ್ಣ ವಿಷಯ ಎಲ್ಲ ಇಂಪಾರ್ಟೆಂಟ್ ರೀ ಕೆಲಸನ್ಯಾಗ ನೋಡ್ಬೋದು ರೀ. ಇಲ್ಲಿ ನೋಡ್ಬೋದು ರೀ, ಒಳಂಬ ಬೀಳತ್ತರಿ, ಒಳಂಬ ಬಿಟ್ಟಾರಿ. ನಿಮ್ಗೆ ಎಷ್ಟು ಒಳಂಬ ಬಿಡ್ಬೇಕು ಅದನ್ನು ನಿಮ್ಗೆ ಮಾಹಿತಿ ಹೇಳ್ತೀವಿ ರೀ. ಇಲ್ಲಿ ನೋಡ್ಬೋದು ರೀ, ಮ್ಯಾಗ ಒಬ್ಬರು ನಿಂತ ಮಿಸ್ತ್ರಿ ಅದಾರ ರೀ.
ಇಲ್ಲ ಮಿಸ್ತ್ರಿ
ಇಲ್ಲಿ ನೋಡ್ಬೋದು ರೀ, ಈ ಥರ ಆಚೆ ಕಡೆ ಹೊಡೆದೇವ್ ರೀ ಗಿಲಾವ. ಈ ಕಡೆ ಗಿಲಾವ ಆಗ್ಯಾದ ರೀ, ಅದಕ್ಕೆಲ್ಲ ಗಿಲಾವ ಹೊಡೆದೇವ್ ರೀ. ಈ ಕಡೆ ಇಲ್ಲಿ ನೋಡ್ಬೋದು ರೀ, ಒಳಂಬ ಬಿಟ್ಟಿವಿ ರೀ. ಹತ್ತರ ನೋಡಟ್ಟು ಗ್ಯಾಪ್ ಇರ್ಬೇಕು ರೀ, ಆ ಥರ ಒಳಂಬ ಬಿಟ್ಟಿವಿ ರೀ. ಪರ್ಫೆಕ್ಟ್ ಒಳಂಬ ರೀ. ನೋಡ್ಬೋದು ರೀ, ಈ ಥರ ನೋಡ್ಬೋದು. ಮಳಿ ಹೊಡಿಲತ್ತಾರೆ ಮಿಸ್ತ್ರಿ ಅವರು. ಮಳಿ ಸರಿಯಾಗಿ ಕುಂದಿಸ್ಬೇಕು ರೀ. ಅಕಸ್ಮಾತ್ ಮಳಿ ವಂಕದ ಐತಂದ್ರೆ ಅದು ಮತ್ತೆ ತೆಗೆದಕ್ಕೆ ಮತ್ತೊಂದು ಹೊಡಿಬೋದು ರೀ. ಕುತ್ತ ಕುತ್ರಿ ಇಲ್ಲಿ ಲೂಸ್ ಇಲ್ಲ ಐತಂದ್ರೆ ಮತ್ತೊಂದು ಮಳಿ.
ನೋಡಿದ್ರಿ ಮಿಸ್ತ್ರಿ ಹ್ಯಾಂಗ ಹೋಗ್ತಾರ್ರಿ ಮ್ಯಾಗ.
ಯಾಕಂದ್ರೆ ಮಳೆ ಎರಡು ಮಳೆ ಎರಡು ಮೂರು ಮಳೆ ಹಾಳಾಗದ್ರೆ ಆಗಲ್ಲಕ್ರಿ. ಯಾಕಂದ್ರೆ ಕೆಲಸ ಒಂದೇ ಸಲ ಒಂದು ಸಲ ಫಿಟ್ ಐತಂದ್ರೆ ಐತ್ರಿ. ಎಪ್ಪತ್ತೆಂಬತ್ತು ವರ್ಷ ಫಿಟ್ ಐತ್ರಿ ಅದು. ಇಲ್ಲಿ ನೋಡ್ಬೋದು ರೀ, ಈ ಥರ ವಂಕ ಐತ್ರಿ, ಮಳೆ ಹೋಯ್ತ್ರಿ ಇದೊಂದು. ಮತ್ತೊಂದು ತೊಗೊಳಂಬ್ರಿ ಮಳೆ. ಇಲ್ಲಿ ನೋಡ್ಬೋದು ರೀ, ಈ ಥರ ನಡ್ತಾರೆ ಕೆಲಸ. ಈಗ ಇದೇ ಗಾಡಿಗೆ ಗಿಲವು ಮಾಡ್ತಾರೆ ರೀ ಮಿಸ್ತ್ರಿಯವರು. ನಿಮ್ಗೆ ತೋರಿಸ್ತೀವಿ ರೀ ಮುಂದೆ ವಿಡಿಯೋದಾಗ. ಇಲ್ಲಿ ನೋಡ್ಬೋದು ನೀವು, ಮೊನ್ನೆ ಡಿಸೈನ್ ನೋಡಿರಲ್ರಿ, ಕೌಲಾ ಡಿಸೈನ್ ರೀ, ಹಂಚಿಂದ ಕೌಲಾ ಡಿಸೈನ್ ರೀ.
आगे बोलो आता
ಇದೇ ಗಾಡಿಗೆ ಮ್ಯಾಗ ಅದ ರೀ ಸುಲ್ಪಿಂಕ್ ರೀ ಅದು ಮ್ಯಾಗ. ಇಲ್ಲಿ ನೋಡ್ಬೋದು ರೀ, ಈ ಥರ ಮಳೆ ಅದು ಹೊಡಿಲತ್ತಾರ ಮಿಸ್ತ್ರಿ ಅವರು. ಇದೊಂದು ಕುಂದಿರ್ತೇನೆ ಇಲ್ಲಿ ನೋಡಮ್ರಿ. ಆಯ್ತು ರೀ, ಇದೊಂದು ಹೋಯ್ತು ರೀ. ಇಲ್ಲಿ ಬಿಡ್ರಿ, ಮತ್ತೆ ನೆಕ್ಸ್ಟ್ ಮತ್ತೊಂದು ಮಳೆ ತೊಗೊಳಮ್ರಿ. ಇದೊಂದು ಐತ್ರಿ ಮಳೆ.
ಮಳೆ
ನೋಡ್ರಿ, ಮಿಸ್ತ್ರಿ ಮಾತಾಡ್ತಾರೆ ರೀ, ನಾಲ್ಕು ಮಾತು ಕೇಳ್ರಿ.
ಬಂದ್ರು.
मैं यहाँ क्या करने
ಏ ಹೋರಿ ಅಲ್ಲಿ ಪಂಚ ಇದು ಮಾಡಿ ಮಾರ್ಲಿ ಮಾರ್ಲಿ ಹೊಡ್ರಿ ಸುಕ್ಕ ಏ ಮಾರ್ಲಿ ಕಳ್ಸ್ರಿ.
ಇಲ್ಲಿ ನೋಡ್ಬೋದ್ರಿ, ಈ ಥರ ಕೆಲಸ ಆಗ್ಯದ ರೀ. ಗಿರಿಲ್ ಅದಕ್ಕೆ ನಡ್ಸಿ ನೋಡಿ ನೀವು ಹೆಂಗೆ ಇಡ್ಬೇಕು ರೀ ಮ್ಯಾಪ್ ಎಲ್ಲ ರೀ. ಗಿರಿಲ್ ಮಾಪ್ ನೋಡ್ಬೋದ್ರಿ, ಒಳಂಬದ ಗಿಡ ಮುಂದ್ರಿ ಒಂದು ಹತ್ತರ ನೋಟ್ ಹೋಗ್ಬೇಕು ರೀ. ಆ ಥರ ಗಿರಿಲ್ ಫಿಟ್ಟಿಂಗ್ ಒಳಂಬದಾಗ ಮಾಡ್ಬೇಕು ರೀ. ನೋಡ್ಬೋದು ರೀ. ಸ ಗಿರಿಲ್ ಕುಂದ್ರಿಸಿ ಬಳಕೆ ಗೆಲುವು ಆಗ್ಬೇಕು ರೀ, ಮಜಬೂತ್ ಆಗತ್ತೆ. ನೋಡ್ಬೋದು ರೀ. ಈ ಕಡೆ ಎಲ್ಲ ಇವತ್ತು ಗಿರಿಲ್ ಕುಂದ್ಸಿವ್ರಿ, ಅದಕ್ಕೆಲ್ಲ ಇವತ್ತು ಈ ಕಡೆ ಗೆಲುವು ಕಂಪ್ಲೀಟ್ ಆಗ್ಯದ ರೀ. ನೋಡ್ಬೋದು ರೀ. ಈ ಥರ ಕಲಿಯೋರು ಮಿಸ್ತಿಯವ್ರಿಗೆ ಮಾಹಿತಿ ರೀ. ಇನ್ನೊಂದು ಸಲ ಏನೇ ಹೇಳ್ಬೇಕಂದ್ರಿ, ಪಂಚ್ ಹೊಡ್ಯಕ್ಕಿಂತ ಮೊದಲು ರೀ ಮಾಲ್ದಿ ಹೊಡಿ.
माल करता करता मालूम
ಮಾಲ್ದಿ ಅಂದರೆ ಒಣ ಸಿಮೆಂಟ್ ರೀ. ಒಣ ಸಿಮೆಂಟ್ ಒಂದು ಅರ್ಧ ಬುಟ್ಟಿ ತೊಳೆದ್ರಿ, ಅದ್ರಾಗ ಒಂದು ಎರಡು ತಾಪಿ ಮಾಲ್ ಹಾಕಿರಿ, ಸರಿಯಾಗಿ ಕಲಸ್ಕೆ ಹೊಡೆದ್ರಿ.
करता करता माल
ಈ ಥರ ಪಂಚ್ ನೋಡ್ಬೋದು ರೀ. ಪಂಚ್ ಫಿನಿಶಿಂಗ್ ರೀ. ಮ್ಯಾಗ ತೆಳಗೆ ಗೀಚ್ ಬಿದ್ದಾವಲ್ಲ ರೀ, ಅದ್ರ ಮ್ಯಾಗ ನೋಡ್ಬೋದು ರೀ ಫಿನಿಶಿಂಗ್ ಯಾವ ಥರ ಆಗ್ಯದ ರೀ.
वो धार वो साइड जरा मार मारेगा तो बरोबर सकते हो।
ಇಂಥ ವಿಡಿಯೋ ಮತ್ತೆ ನಿಮ್ಮ ಸಂಬಂಧ ತರಂಬ್ರಿ ನೆಕ್ಸ್ಟ್ ನಾಳೆಗೆ ರೀ. ನಮ್ಮ ಚಾನಲ್ ಇಷ್ಟ ಬಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ಬೋದು ರೀ, ಈ ಥರ ಎಲ್ಲ ಓಕೆ ಆಗಿದೆ ಕೆಲಸ. ನೆಕ್ಸ್ಟ್ ವಿಡಿಯೋ ನಾಳೆಗೆ ತೊಂಬರಂಬ್ರಿ. ಜೈ ಹಿಂದ್, ವಂದೇ ಮಾತರಂ.